ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ನಡುವೆ ನಾನು ನೋಡ್ತಾ ಇದ್ದೀನಿ, ತುಂಬ ಜನ ವಿಡಿಯೋನೇ ನೋಡ್ತಾ ಇಲ್ಲ. ಅದಕ್ಕೆ ನಿಮ್ಗೆ ಇಷ್ಟ ಆಗಿರೋ ವಿಡಿಯೋ ಮಾಡೋ ಜವಾಬ್ದಾರಿ ನಂದಲ್ವಾ? ನಿಮ್ಗೆ ಇಷ್ಟ ಇಲ್ಲೇನೋ ಶಾನ್ಭೋಗರ ಕುಟುಂಬ, ಇದನ್ನು ತೆಗೆದ್ಬಿಟ್ಟು ಮತ್ತೆ ಏನಾದರೂ ಹೊಸದಾಗಿ ಸ್ಟೋರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ನೋಡ್ತಾ ಇಲ್ಲ. ನನ್ನ ಮಾತು ಹೇಳಾದರೆ ಒಂದ್ಸರಿ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ನೀವೇ ನೋಡಿ. ತುಂಬ ಜನನ ವಿಡಿಯೋಸ್ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ಸ್ಟೋರಿ ಚೇಂಜ್ ಮಾಡೋಣ ಅಂತ. ಏನು ಮಾಡೋದು, ಯಾವ ಸ್ಟೋರಿನೂ ಎಂಡ್ ಆಗಲಿಲ್ಲ. ಯಾಕಂದರೆ ನಿಮ್ಗೆ ಇಷ್ಟ ಆಗೋ ಸ್ಟೋರಿ ಮಾಡಬೇಕಲ್ವ ನಾನು? ಸುಮ್ಮನೆ ನನಗೆ ಯಾವುದೋ ಇಷ್ಟ ಅಂತ ಮಾಡ್ಕೊಂಡು ಹೋದ್ರೆ ಏನು ಪ್ರಯೋಜನ?
ಯಾವ ಊರಮ್ಮ? ಅಳ್ಬೇಡ, ಸುಮ್ಮನೆ ಇರು, ಅಳ್ಬೇಡ.
ಅಯ್ಯೋ, ಮಾತುಗಳೇನೋ ಬರಂಗಿಲ್ಲ, ಮಾತಾಡ್ತೀನಿ. ಓ, ಮಾತು ಬರ್ತದಮ್ಮ ಭದ್ರಮ್ಮ. ಯಾವ ಊರು? ಸೌದಕ್ಕೆ ನನ್ನ ಬಂದಿದ್ದ? ಹಾಂ, ಸೌದಕ್ಕೆ ಬಂದಿದ್ದೇನಮ್ಮ? ಕಡಿ ಗಿಡಿ ಓಡಿಸ್ಕೊಂಬತ್ತ. ಯಾವ ಊರು ನಿಮ್ಮದು? ನನಗೆ ತಿಳಿದು ಯಾವ ಊರಂತ.
ಅಯ್ಯೋ, ಏನೋ ಮರ್ತೋಗಿದ್ದಂಗೋಳಮ್ಮ.
ಅಲ್ಬೇಡ, ಸುಮ್ಮನೆ ಬಾ, ನಮ್ಮ ಮನೆಗೆ ಹೋಗೋಣ ಬಾ. ನಮ್ಮ ಮನೆಗೆ ಏನನ್ನ ಕೆಲಸ ಮಾಡ್ಕೊಂಡಿದೀಯಾ? ನಿಮ್ಮೂರು ಗ್ಯಾಪ್ಕ ಬರೋರ್ಕುನು.
ಯಾರು ಅಮ್ಮ? ಯಾರನ್ನ ಅಮ್ಮ ಅಂತ ಇರೋದು ನೀನು ಚಂದ್ರ?
ಯಾವ ಊರಮ್ಮ ನಿಮ್ಮದು? ಹಾಂ, ಏನಕ್ಕೆ ಇಲ್ಲಿಗೆ ಬಂದಿದ್ದೆ? ಏನಾದರೂ ಹೇಳು, ಎಲ್ಲಿಂದ ಬಂದೆ? ಹಾಂ, ಅಲ್ಲಿ ಮೇಲೆ ಬೆಟ್ಟದ ಮೇಲಿಂದ ಬಿದ್ದೋದೆ.
ಓ, ಬೆಟ್ಟದ ಮೇಲಿಂದ ಬಿದ್ದೋಗಳಮ್ಮೋ ಭದ್ರಮ್ಮ. ಅಯ್ಯೋ, ಉಳ್ದಿರೋದು ಹೆಚ್ಚು ಮಾತಲ್ಲಮ್ಮ ಪಾಪ. ಹಾಂ, ಉಳ್ದಿರೋದು ಹೆಚ್ಚು ಮಾತು, ಪ್ರಾಣನೇ ಹೋಗ್ಬೇಕಾಗಿತ್ತು.
ಹೌದಾ, ಬೆಟ್ಟದ ಮೇಲಿಂದ ಬಿದ್ದೋದಾ? ಹ್ಞೂ, ಬೆಟ್ಟದ ಮೇಲಿಂದ ಬಿದ್ದೋದೆ. ನಿಮ್ಮ ಮನೆ ಎಲ್ಲಿರೋದು? ನಿಂಗೆ ಮದುವೆ ಆಗದ? ಮಕ್ಳು ಎಷ್ಟು ಜನ? ಹಾಂ, ಅದೇನು ತಿಳಿತು ನಂಕ. ಹೋಗ್ಲಿ ಬಿಡಮ್ಮ ಭದ್ರಮ್ಮ, ರೋಷ ಸುಧಾರಿಸ್ಕೊಂಡ್ಲಿ ಪಾಪ ಹುಡುಗಿ. ಆಮೇಲೆ ಏನನ್ನ ಹೇಳ್ತಾಳೇನೋ, ಯಾಕೆ ಸುಮ್ಮನೆ ಬಲವಂತ ಮಾಡೋದು?
ಹೋಗಿ ಬಿಡೋಕ ಭದ್ರಾಗ ಬಿಡು, ತಲೆ ಯಾಕೋ ನೋಯ್ತಾ ಇದ್ದಂಗದೆ, ರಸುದಾಸ್ಕೊಂಡು ಬಿಡು.
ಅಲ್ಬೇಡ ಸುಮ್ಮನೆ ಇರಮ್ಮ, ಅಲ್ಬೇಡ ಅಲ್ಬೇಡ, ಸುಮ್ಮನೆ ಇರು. ನಿಮ್ಮೂರು ನಿಮ್ಮ ಮನೆ ಎಲ್ಲ ಜ್ಞಾಪಕ ಬರೋರ್ಗೂ ಇಲ್ಲೇ ಇರು, ಆಯ್ತಾ? ಅಲ್ಬೇಡ. ಸರಮ್ಮ ಚಕ್ಕ, ನಾನು ಓದ್ತೀನಿ. ಸರ ಭದ್ರಮ್ಮ. ಅಲ್ಬೇಡ ಸುಮ್ಮನೆ ಇರಮ್ಮ, ಅಲ್ಬೇಡ ಸುಮ್ಮನೆ ಇರು. ಏನು ಮಾಡೋಕತ್ತೈತೆ ಟೈಮು.
ಏ ಮಾಚಿ, ಹೋಗು, ಹತ್ರಕ್ಕೆ ಹೋಗಿ ಸಮಾಧಾನ ಮಾಡೋಗು, ಪಾಪ ಯಾರೋ ಏನೋ.
ಅಲ್ಬೇಡ ಸುಮ್ಮನೆ ಇರಮ್ಮ, ಅಲ್ಬೇಡ. ಓನಮ್ಮ ಓನ, ಬಾ ಬನ್ನಿ. ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ಯಾರ ಹತ್ರಕ್ಕೆ ಹೋಗಿರೋದು ನೀನು? ಯಾರ ಹತ್ರಕ್ಕೆ ಹೋಗಿರೋದು?
ಓಹೋ ಹೋ, ಅಮ್ಮ ಅಂತೆ, ಅಮ್ಮ ಅಮ್ಮ ಬರಲಿ ಬರಲಿ. ಅದೇ ಅದೇ.
ಏನಪ್ಪ ಅತ್ತೇಕ?
ನಾನು ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ.
ಬರಬೇಡ, ಅಲ್ಲೇ ಇದ್ದೋಗ್ಬಿಡು.
ಯಾವ ಊರಮ್ಮ ನಿಮ್ಮದು? ಹಾಂ, ನೀನು ಇಲ್ಲಿಗೆ ಹೆಂಗೆ ಬಂದೆ?
ಜಾಸ್ತಿ ದೂರ ತಾತ ನಮ್ಮೂರು. ಇದು ಎಲ್ಲಿ ತಾತ? ಇದು ಯಾವ ಊರು ತಾತ?
ಇದಾ ಜಾಸ್ತಿ ದೂರನಮ್ಮ. ಹ್ಞೂ, ದೂರ, ಜಾಸ್ತಿ ದೂರ ಊರು. ಅಲ್ಲ, ನೀನು ಎಲ್ಲಿಂದ ಬಂದೆ, ಹೆಂಗೆ ಬಂದೆ? ಹಾಂ, ಯಾವ ಊರು ನಿಮ್ಮದು?
ನಮ್ಮದು ಚಿಕ್ಕಬಳ್ಳಾಪುರದ ಹತ್ರ ಹಳ್ಳಿ.
ಹಂಗಂದ್ರೆ ಏನಮ್ಮ?
ನಂದಿ ಬೆಟ್ಟ ಗೊತ್ತಾ ತಾತ? ನಂದಿ ಬೆಟ್ಟ ಇಲ್ಲಮ್ಮ. ಏನ ಹೊಸ್ಕ ಕೇಳ್ತಾ ಇದ್ದೀರಿ ನಾವು.
ನಂದಿ ಬೆಟ್ಟನ? ಇಲ್ಲಮ್ಮ, ನಮಗೆ ತಿಳಿದು.
ಅಲ್ಲಿ ಒಂದು ಹಳ್ಳಿ ತಾತ ನಮ್ಮದು. ಇಲ್ಲಿ ಈ ಬೆಟ್ಟದ ಮೇಲೆ ಎಸ್ಟೇಟ್ ಒಂದದೆ, ಅಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ನನ್ನನ್ನು ಬೆಟ್ಟದ ಮೇಲಿಂದ ತಳ್ಬಿಟ್ರು ತಾತ. ಅಯ್ಯೋ ಪಾಪಿಗಳ, ಎಂಥ ಕೆಲಸ ಆಗೋಯ್ತಲ್ಲಮ್ಮ. ಅಷ್ಟು ಮ್ಯಾಲಿಂದ ಬಿದ್ದಿದ್ಯಾ ನೀನು, ಬದುಕಿದ್ಯಾ ಅಂದರೆ ಪುಣ್ಯ. ಹಾಂ, ಕೆಲ್ಸಕ್ಕಂತ ಕರ್ಕೊಂಬಂದು ಎಂಥ ಕೆಲಸ ಮಾಡಿಬಿಟ್ರು.
ಲೇ, ಸೀದಾ ನೆಲಕ್ಕೆ ಬಿದ್ದಿದ್ರೆ ಇಲ್ಲ ತಲೆ ಓಳಾತಾಯ್ತು. ಎಲ್ಲೋ ಮರದ ಕೊಂಬೆಗಳ ಮೇಲೆ ಬಿದ್ದವಳೆ, ಅದಕ್ಕೆ ಇಷ್ಟು ಚೆನ್ನಾಗಿರೋದು. ಇಲ್ಲ ಅಂದಿದ್ರೆ ಇರೋಳ.
ಎಂಥ ಪಾಪಿಗಳಮ್ಮ ಅವರು. ಹಾಂ, ಅಲ್ಲಮ್ಮ, ನೀನು ಯಾಕಮ್ಮ ಬರಕ್ಕೆ ಹೋದೆ? ನಿನ್ನ ಜೊತೆಗೆ ಇನ್ಯಾರು ಬಂದಿದ್ರು? ಎಲ್ಲಮ್ಮ ನಿನ್ನ ಗಂಡ, ನಿಮ್ಮ ಯಜಮಾನ್ರು ಎಲ್ಲಿ? ಇಲ್ಲಮ್ಮ, ಯಾರು ಬಂದಿಲ್ಲ, ನಾನು ಒಬ್ಬಳೇ ಬಂದಿದ್ದು.
ಅಲ್ಲಮ್ಮ, ಬುದ್ಧಿ ಇಲ್ಲೇನಮ್ಮ ನಿಂಕ? ಹಾಂ, ಬುದ್ಧಿ ಇಲ್ಲ? ಹೆಂಗಸ್ರು ಒಬ್ಬೊಬ್ಬರೇ ಇವಾಗಿನ ಕಾಲದಾಗ ಓಡಾಡಬಾರ್ದಮ್ಮ, ಇಂಥ ಜನನ ಇರೋದು.
ಅಲ್ಲ, ಅವ್ರು ಯಾಕೆ ನಿನ್ನನ್ನು ಸಾಯಿಸಿದ್ದು? ಏನೋ ನಿಧಿಗೆ ಬಲಿ ಕೊಡ್ತೀನಿ ಅಂತ ತಳ್ಬಿಟ್ರು. ಅಯ್ಯೋ ಹುಚ್ಚು ನನ್ನ ಮಕ್ಕಳ್ರ, ಇವಾಗಿನ ಕಾಲದಾಗ ಇವೆಲ್ಲ ಅವೇನಮ್ಮ? ನಿಧಿ ಗಿಧಿ ಎಲ್ಲ ಅವ್ವ? ಅಯ್ಯೋ ಎಂಥ ಹುಚ್ಚು ಜನಗಳು, ಅಯ್ಯೋ ಪಾಪ.
ನಿಮ್ಮೂರ್ಗೆ ಹೆಂಗೆ ಹೋಗ್ಬೇಕಮ್ಮ? ಹಾಂ,
ತಿಳಿದು ತಾತ ನಂಕ, ತಿಳಿದು ಹೆಂಗೆ ಹೋಗ್ಬೇಕಂತ. ಬಿಡು, ಒಂದೆರಡು ದಿವಸ ಆರಾಮಾಗಿ ಇಲ್ಲೇ ಇರಮ್ಮ ನೀನು, ಇಲ್ಲೇ ಇರು, ಆಮೇಲೆ ಬೇಕಾದರೆ ಹೋಗಿ ಅಂತೆ.
ಏ, ಮಗುಗೆ ಪಾಪರಷ್ಟು ಊಟನ ಕೊಡೋಗು, ಬರೀ ಮಾತಾಡ್ಸ್ಕೊಂಡೆ ಇದ್ಬಿಟ್ಟಲ್ಲ ನೀನು.
ಬಾಮ್ಮ ಬಾ, ಊಟ ಮಾಡಿ ಅಂತೆ ಬಾ. ಬೇಡಮ್ಮ, ಊಟ ಏನು ಬೇಡ. ಹಂಗೆಲ್ಲ ಅನ್ಬಾರ್ದು, ಬಾಮ್ಮ, ಊಟ ಒಂಚೂರು ತಿನ್ನಿ ಅಂತೆ ಬಾ.
ಹೋಗಮ್ಮ, ಇದು ನಿನ್ನ ಮನೆನೇ ಅನ್ಕೋ, ನಿನ್ನ ಮನೆನೇ ಅನ್ಕೊಮ್ಮ, ತಿನ್ನಡಿಯಮ್ಮ ಒಂಚೂರು. ತಿನ್ಬಿಟ್ಟು ಅಷ್ಟೊತ್ತಿಗೆ ಮಲ್ಕೋ ಹೋಗಮ್ಮ. ನಾವು ನಿಮ್ಮ ತಂದೆ ತಾಯಿ ಇದ್ದಂಗಮ್ಮ, ಮುಜುಗರ ಪಡಬೇಡ. ನಿನ್ಗೇನು ಬೇಕಾದರೂ ಊಟ ಮಾಡಿಸ್ಕೊಂಡು ತಿನ್ನಮ್ಮ, ಈ ಬಡವ್ರ ಮನೆಗೆ ಇರೋದು ನಿಂಗೆ ಮಾಡ್ಕೊಡ್ತೀವಿ.
ಹಂಗೇನಿಲ್ಲ ಬಾಮ್ಮ, ಒಂಚೂರು ಊಟ ಮಾಡಿಬಿಟ್ಟು ಒಂದರಷ್ಟೊತ್ತು ಮಲ್ಕಣಿ ಅಂತೆ ಬಾ, ಆಮೇಲೆ ಹೇಳಿ ಅಂತೆ ನಿನ್ನ ಕತೆ ಏನಂತ.
ಮದುವೆ ಆಗೈತೇನಮ್ಮ?
ಹ್ಞೂ, ಮದುವೆ ಆಗೈತೆ, ಇಬ್ಬರು ಮಕ್ಕಳು. ಅಯ್ಯೋ ಪಾಪ, ಅಲ್ಲಮ್ಮ, ಗಂಡ ಮಕ್ಕಳು ಎಷ್ಟು ಹುಡುಕ್ಲಾಡ್ತಾ ಇರ್ತಾರೆ ನಿನ್ನನ್ನು. ಹಾಂ, ಇಲ್ಲ, ನನ್ನ ಗಂಡ ನನ್ನ ಮದುವೆ ಆಗೋನೆ.
ಛೀ, ಎಂಥ ದುಷ್ಟನವನು. ಹಾಂ, ಇನ್ನೊಂದು ಮದುವೆ ಆಗೋನಲ್ಲ, ಎಂಥ ಕಿರಾತಕನಿರ್ಬೇಕು.
ಅವ್ರದ್ದು ಏನು ತಪ್ಪಿಲ್ಲ, ಎಲ್ಲ ನಂದೇ ತಪ್ಪು. ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ, ಎಲ್ಲ ನಂದೇ ತಪ್ಪು ಅಂತ? ಹಾಂ, ನೀನು ನೋಡಿದ್ರೆ ಒಳ್ಳೆ ಒಳ್ಳಂಗೆ ಕಾಣಿಸ್ತಾ ಇದೀಯಾ.
ಏ ಬಿಡು ಬಿಡು, ಏನೋ ಬಿಡು. ಆಮೇಲೆ ಮನ್ಸಿಗೆ ಸಮಾಧಾನ ಆದಮೇಲೆ ಮಾತಾಡ್ತಾಳೆ. ನೀನು ಬಿಡು, ಕರ್ಕೊಂಡೋಗುವ.
ಏ ಬಯಲೆ ಬಯಲೆ. ಅಮ್ಮನ ಅದು?
ಮತ್ತೆ ನಾನು ಸೌದೆ ಒಂದು ಕಟ್ಟು ಎತ್ಕೊಂಬತ್ತೀನಿ.
ಹ್ಞೂ ಸರಿ ಸರಿ, ಬಾಮ್ಮ ಬಾ. ಇವು ಬಡವ್ರ ಮನೆಗೆ ಹೆಂಗೆ ಬರೋದು ಅಂತನಾ? ಬಾ, ಪರವಾಗಿಲ್ಲ. ಇವ್ರು ಬಡವರು, ಇವ್ರು ಶ್ರೀಮಂತರು, ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು, ಅದೆಲ್ಲ ಬೇಡಮ್ಮ ನಂಗೆ. ಸಾಕು, ಇಷ್ಟಿನಿಂದ ಅನ್ಭೋಗ್ಸಿದ್ದು ಸಾಕು, ನಾವೆಲ್ಲ ಹೊಟ್ಟೋದ್ವು. ಅಯ್ಯೋ ಪಾಪ, ಜೀವನದಾಗ ಏನೋ ಬಲೆ ನೊಂದಿರೋ ಹೆಣ್ಣಿದ್ದಂಗಿದೆಯೇ. ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ. ಒಂದಲ್ಲ ಒಂದು ದಿವಸ ನಿನ್ನ ಗಂಡ ನಿನ್ನ ಮಕ್ಕಳನ್ನ ನೀನು ಸೇರೇ ಸೇರ್ತೀಯ. ಆ ಭಗವಂತನ ಕಂಡುಬಿಟ್ರೆ ನೀನು ಸೇರೇ ಸೇರ್ತೀಯಮ್ಮ. ಬೇಡಮ್ಮ, ಅವರೆಲ್ಲರೂ ಚೆನ್ನಾಗಿರಲಿ. ನಾನು ಮತ್ತೆ ಅವ್ರ ಹತ್ರಕ್ಕೆ ಹೋಗಲ್ಲ, ಅವ್ರ ಹತ್ರಕ್ಕೆ ಹೋಗಲ್ಲ. ಅವರೆಲ್ಲ ಚೆನ್ನಾಗಿರ್ಬೇಕು. ನನ್ನಿಂದ ಯಾರ ನೆಮ್ಮದಿನೂ ಹಾಳಾಗಬಾರ್ದು. ಅಲ್ಲಮ್ಮ, ಹಂಗೆಲ್ಲ ಅನ್ಬಾರ್ದಮ್ಮ. ನಿನ್ನ ಮಕ್ಕಳಿಗೋಸ್ಕರನ ಹೋಗ್ಬೇಕಲ್ಲ ನೀನು. ಹಾಂ, ಹೆಣ್ಣು ಮಕ್ಕಳ ಗಂಡು ಮಕ್ಕಳಮ್ಮ? ಇಬ್ಬರು ಹೆಣ್ಣು ಮಕ್ಕಳೇ. ಆ ಮಕ್ಕಳಿಗೋಸ್ಕರನ ನೀನು ಹೋಗೇಬೇಕಮ್ಮ. ತಾಯಿ ಪ್ರೀತಿ ಬೇಕಲ್ಲಮ್ಮ. ಹಾಂ, ತಾಯಿ ಪ್ರೀತಿ ಬೇಕಲ್ಲ. ಅವ್ರಿಗೆ ನಾನು ಅವಶ್ಯಕತೆ ಇಲ್ಲ. ನಮ್ಮತ್ತೆ, ನಮ್ಮ ಮಾವನು, ನನ್ನ ಮೈದ್ನು, ನನ್ನ ಮೈದ್ನ ಹೆಂಡ್ತಿ ಎಲ್ಲ ನೋಡ್ಕೊಂತಾರೆ. ಓ, ಅತ್ತೆ ಮಾವನು ಅವರೇನೋ ನಿಂಕ? ಓ ನಮ್ಮ ಅವರೇ. ನಮ್ಮದು ದೊಡ್ಡ ಕುಟುಂಬ. ಅಲ್ಲಮ್ಮ, ದೊಡ್ಡ ಕುಟುಂಬ ಅಂತೀಯ, ನೀನ್ಯಾಕಮ್ಮ ಈ ಎಸ್ಟೇಟಾಗಿ ಕೆಲಸ ಮಾಡಕ್ಕೆ ಬಂದಿದ್ದೆ? ಎಲ್ಲ ನನ್ನ ಹಣೆ ಬರ, ನನ್ನ ಹಣೆ ಬರ, ನನ್ನ ದುರಂಕಾರ. ನಾನಿನ್ನು ಹೋಗಲ್ಲ ಅಷ್ಟೇ. ಅವ್ರ ಕನಕ ಇದ್ದಿದ್ರು ನಾನು ಹೋಗಲ್ಲ. ಅವರೆಲ್ಲರೂ ಚೆನ್ನಾಗಿರ್ಲಿ. ಅಯ್ಯೋ, ಹೆಣ್ಣು ಮಕ್ಳಿಗೆ ತಾಯಿ ಇರಬೇಕಮ್ಮ. ತಾಯಿ ಇದ್ರೆ ಎಷ್ಟು ಚೆನ್ನಾಗಿರ್ತದೆ. ಹಾಂ, ಹಂಗೆಲ್ಲ ಮಾತಾಡ್ಬಾರ್ದು. ಬಾ. ಹೆಣ್ಣು ಮಕ್ಕಳು ಕಷ್ಟ ಸುಖ ಹೇಳ್ಕೊಳೋದೆ ತಾಯಿ ಹತ್ರಮ್ಮ. ಹಂಗೆಲ್ಲ ಮಾತಾಡ್ಬಾರ್ದು, ನೀನು ಹೋಗ್ಬೇಕು. ಬೇಡಮ್ಮ, ನನ್ನಿಂದ ಇಷ್ಟು ದಿನ ಅವ್ರು ಪಟ್ಟಿದ್ದ ಕಷ್ಟನೇ ಸಾಕು. ಅವರಿಂದ ದೂರ ಇರ್ತೀನಿ ನಾನು. ಇನ್ಮೇಲಾದರೂ ಖುಷಿಯಾಗಿರ್ಲಿ. ನೀನು ಅದೇನೇ ಹೇಳೋದಿದ್ರು ಅಷ್ಟು ಸುಧಾರಿಸ್ಕೊಂಡು ಹೇಳಿ ಅಂತೆ. ಬಾಮ್ಮ ಒಳಗಡೆಕ ಬಾ. ನಿನ್ನ ಹೆಸರೇನಮ್ಮ? ಸರೋಜ. ಅಮ್ಮ ಸರೋಜಮ್ಮ, ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.